ರಿಲೀಸ್ ಆಗ್ಬೇಕಾದ್ರೆ ಮಗು ಆಗ್ಬಿಟ್ಟಿದೆ, ಏನ್ ಮಾಡೋದು? ಹೇಳ್ಕೊಳಂಗಿಲ್ಲ ಬಿಡಂಗಿಲ್ಲ, ಆ ಥರ ಪರಿಸ್ಥಿತಿ. ಯಾವ ಅಕ್ಷರ ಸರ್? ಇಲ್ಲ ಇಲ್ಲ, ಅದು ಪ್ಯೂರ್ ನಿಮ್ಗಳ ನಮ್ಗಳ ಸ್ಟೋರಿನೇ ಸರ್ ಅದು ಮುಂಚೆ. I mean all men story. Okay, ಮುಗೀತು ಮುಗೀತು ಸಿನಿಮಾ. ತುಂಬಾ ಹತ್ರದಲ್ಲಿ ಸರ್ ರಿಲೀಸ್ಗೆ, ತುಂಬಾ ಹತ್ರದಲ್ಲಿ. ಸೆನ್ಸರ್ ಅಪ್ಲೈ ಮಾಡಾಗಿದೆ. So release if possible one month ಅಲ್ಲಿ ಅಂತ ಅನ್ಕೊಂಡಿದ್ದೀನಿ. One month, one or five weeks ಅಂತ. ಫೋರ್ ಸಾಂಗ್ಸ್ ಇದೆ. ಇದು ಸೇರಿ ನಾಲ್ಕು ಸಾಂಗ್ ಸರ್. ಇಲ್ಲ, ಹೇಳಕ್ಕೆಲ್ಲ ಇದೆ, ನನ್ಗೆ ಕ್ವಶನ್ ಬರ್ತಾ ಇಲ್ಲ. ಆ? ಅಲ್ಲ, ಅದೇ ಹೆಂಗ್ ಹೇಳೋದು ನನ್ಗೆ ಗೊತ್ತಾಗ್ತಿಲ್ಲ. ನನ್ಗೆ ಆಕ್ಚುಲಿ ನನ್ ಕತೆ ಹೇಳಕ್ ನಿಜ ಗೊತ್ತಿಲ್ಲ ಇವ್ರಿಗೆ ಹೆಂಗ್ ಹೇಳೋದಂತ. ಇವ್ರಿಗೆ ಸ್ಕ್ರಿಪ್ಟ್ ಇಟ್ಕೊಂಡು ಓದ್ಕೊಂಡು ಹೋದೆ ನಾನು, ಹಿಂಗಿದೆ ಕತೆ ಅಂತ. ನನ್ಗೆ ಹೇಳಕ್ ಬರ್ಲಿಲ್ಲ. ಯಾವ್ದು ಸರ್? ಅಲ್ಲ, ನಂದು ಹೋಟೆಲ್ ಇದೆ. ಅಂಡ್ ನಾನು ಅರುಣ್ ಸಾಗರ್ ಮತ್ತೆ ಜಿ ಕೆ ಎಸ್ ಸರ್ಗೆ ಬಹಳ ಬಹಳ thanks ಹೇಳ್ತೀನಿ. And good sir, your friends from so many years. Sudeep ಸರ್ಗೆ ಅದೃಷ್ಟವಂತರು, ನನ್ಗಿಂತ ತುಂಬಾ ಅದೃಷ್ಟವಂತರು. Is very very good human being. Forty days, sixty five call sheets. ಅಲ್ಲ, ಸುಮ್ಮನೆ ಹೇಳಿದ್ದು. ಈ ಈ ಪ್ರಾಡಕ್ಟೇ ಜಾಸ್ತಿ. ಆ? ಇಲ್ಲ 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 ಸರ್, ಇಂಜಿನಿಯರಿಂಗ್ ಡಿಸ್ಟಿಂಕ್ಷನ್ ಸ್ವಲ್ಪ ತುಂಬಾ ಮ್ಯಾಥ್ಸ್ ಅಲ್ಲಿ ಎಷ್ಟೊಂದು ಜನಕ್ಕೆ ಪೇಮೆಂಟ್ಸೇ ಕೊಟ್ಟಿಲ್ಲ. ಇಲ್ಲ, ಪೇಮೆಂಟ್ಸ್ ಎಲ್ಲರಿಗೂ ಕ್ಲಿಯರ್ ಆಗಿದೆ. ನಾನು ಹೇಳ್ತಿರೋದು ನೂರು ರೂಪಾಯಿ ಇದ್ರೆ ಫಿಫ್ಟಿ ಸಿಕ್ಸ್ಟಿ ಆ ಥರದ್ರಲ್ಲಿ ಎಲ್ಲ ಬಡ್ಜೆಟ್ ಕಟ್ ಮಾಡೇ ಮಾಡಿದ್ದೀನಿ. ಟು ಬಿ ಫ್ರ್ಯಾಂಕ್, ಎಲ್ಲರೂ ಸಪೋರ್ಟ್ ಮಾಡೇ ಮಾತಾಡಿದ್ದಾರೆ.